ಹಾಯ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೇನೆ. ಇವತ್ತಿನ ದಿನ ಆಟಿ ಅಮಾವಾಸ್ಯೆಯ ದಿನ. ಹಾಗಾಗಿ ನಮ್ಮ ಮನೆಯಲ್ಲಿ ಯಾವ ರೀತಿಯ ಆಚರಣೆ ಮಾಡ್ತೇವೆ ಅನ್ನೋದು ಈ ವ್ಲಾಗಲ್ಲಿದೆ. ಸೊ ದಯವಿಟ್ಟು ಯಾರು ಸ್ಕಿಪ್ ಮಾಡದೆ ಪ್ಲೀಸ್ ಎಲ್ಲರೂ ಕೂಡ ವಿಡಿಯೋವನ್ನು ನೋಡಿ. ಈಗ ನಾವು ಮನೆಯಿಂದ ಎಲ್ಲರೂ ತೋಟಕ್ಕೆ ಹೋಗ್ತಾ ಇದ್ದೇವೆ. ತೋಟದ ಬದಿಯಲ್ಲಿರುವಂಥ ತೋಡಿಗೆ ಹೋಗ್ಬಿಟ್ಟು ಅಲ್ಲಿ ಒಂದು ಬಾಳೆಲೆ ಇಟ್ಬಿಟ್ಟು ಅದರಲ್ಲಿ ಇದು ನವಧಾನ್ಯಗಳು, ಹಾಗೆ ಹೂವು, ತೆಂಗಿನಕಾಯಿ, ಹಾಗೆ ಗಂಧ, ವೀಳ್ಯದೆಲೆ ಮತ್ತು ನಾಣ್ಯವನ್ನಿಟ್ಟು ಆರತಿ ಮಾಡಬೇಕು. ಆರತಿ ಮಾಡಿದ ನಂತರ ಎಲ್ಲರ ತಲೆಗೂ ಸುತ್ತು ತಂದು ನೀರಲ್ಲಿ ಬಿಟ್ಟು ಕೈ ಮುಗಿದು ಸ್ನಾನ ಮಾಡಿ ಬರುವಂಥದ್ದು. ಈ ದಿನ ಅದು ಯಾಕೆ ದಾನ ಬಿಡುವುದು ಅಂತ ಹೇಳ್ಬಿಟ್ಟು ನಾನೊಂದು ಬುಕ್ಕಲ್ಲಿ ಓದಿದ್ದೆ. ಐತಿಹಾಸಿಕ ಪ್ರಕಾರ ಏನಂತ ಹೇಳಿದರೆ, ಅದು ತಿರುಪತಿ ತಿಮ್ಮಪ್ಪ ದೇವರು ಹಾಗೂ ಪದ್ಮಾವತಿ ಅಮ್ಮ ಅವರು ಮದುವೆಯಾದ ಸಂದರ್ಭದಲ್ಲಿ ಅವರಿಗೆ ಆರ್ಥಿಕವಾಗಿ ತುಂಬ ಕಷ್ಟ ಇತ್ತು. ಸೊ ಅದಕ್ಕಾಗಿ ಸಮುದ್ರ ರಾಜನಿಂದ ಆರ್ಥಿಕ ಸಾಲ ಪಡೆದುಕೊಂಡು ಆ ಸಾಲವನ್ನು ನಿವೃತ್ತಿಗಾಗಿ ನಾವು ನಾಣ್ಯವಿಟ್ಟು ದಾನ ಮಾಡುವುದು ವಾಡಿಕೆ. ಇದು ಹಿಂದಿನಿಂದಲೂ ಬಂದಿರುವಂತಹ ಪದ್ಧತಿ. ಅದಕ್ಕಾಗಿ ಈಗ ಎಲ್ಲರೂ ಕೂಡ ಎಲ್ಲರ ಮನೆಯಲ್ಲಿ ಕೂಡ ಮಾಡ್ತೇವೆ. ಆಮೇಲೆ ಇದೆಲ್ಲ ಆದ ಮೇಲೆ ಇನ್ನೊಂದು ವಿಶೇಷ ಏನಂತೇಳಿದರೆ, ಹಾಲೆ ಮರದ ಕೆತ್ತೆಯ ಕಷಾಯವನ್ನು ಕುಡಿಯುವುದು. ಈ ದಿವಸ ಎಲ್ಲರೂ ಹಾಲೆ ಮರದ ಕಷಾಯವನ್ನು ಕುಡಿತಾರೆ. ಅದರಲ್ಲಿ ತುಂಬ ಔಷಧೀಯ ಗುಣ ಇದೆ. ಹಾಗಾಗಿ ಎಲ್ಲರೂ ಕುಡಿತಾರೆ. ಈ ತೊಗಟೆಯ ರಸ ಅಂದರೆ ತುಂಬ ರೋಗ ನಿರೋಧಕ ಶಕ್ತಿಯ ರೂಪ ಉಂಟು ಅಂತ ಹೇಳ್ಬಿಟ್ಟು ಅದನ್ನು ಆಟಿ ಅಮಾವಾಸ್ಯೆ ದಿವಸ ಕುಡಿತಾರೆ ಎಲ್ಲರೂ. ಈ ಹಾಲೆ ಮರವನ್ನು ಮೊದಲನೇ ದಿವಸ ಚಂದ ಕ್ಲೀನ್ ಎಲ್ಲ ಮಾಡಿ, ಅದನ್ನೆಲ್ಲ ನೋಡಿ ಅಲ್ಲಿ ಒಂದು ಕಲ್ಲೆಲ್ಲ ಇಟ್ಟು ಬರುವಂತಹದ್ದು. ಆಮೇಲೆ ನೆಕ್ಸ್ಟ್ ಡೇ ಬೆಳಿಗ್ಗೆ ಬೇಗ ಸೂರ್ಯೋದಯಕ್ಕಿಂತಲೂ ಮೊದಲು ಹೋಗ್ಬಿಟ್ಟು ಅಲ್ಲಿ ಹೋಗಿ ಆ ಕಲ್ಲಿನಿಂದ ಚೆನ್ನಾಗಿ ಆ ಕಲ್ಲಲ್ಲಿಯೇ ಜಜ್ಜಿ, ಅಂದರೆ ಕತ್ತಿಯೆಲ್ಲ ಉಪಯೋಗ ಮಾಡಬಾರ್ದು, ಆ ಕಲ್ಲಲ್ಲೇ ಜಜ್ಜಿ ಕೆತ್ತೆಯನ್ನು ತೆಗೆದು, ಆಮೇಲೆ ಮರದಲ್ಲಿ ಕೆತ್ತೆ ತೆಗೆದಂಥ ಜಾಗಕ್ಕೆ ಸ್ವಲ್ಪ ಮಣ್ಣನ್ನು ತಿಕ್ಕಿ ಬರಬೇಕು. ಅದನ್ನು ತಂದು ಕಲ್ಲಿನಲ್ಲಿ ಜಜ್ಜಿ ಅದನ್ನು ಬರುವಂತಹ ರಸವನ್ನು ಹಿಂಡಿ ಆಮೇಲೆ ಆ ರಸವನ್ನು ಕುಡಿಯುವುದು. ಅದಕ್ಕೆ ಕೆಲವರು ಏನಂದರೆ ಇದು ಶುಂಠಿ ಹಾಗೆ ಜೀರಿಗೆ ಏನಾದರೂ ಮಿಕ್ಸ್ ಮಾಡಿ ಕುಡಿತಾರೆ, ಕೆಲವರು ಹಾಗೆ ಕುಡಿತಾರೆ. ಸ್ವಲ್ಪ ಕಹಿ ಇರ್ತದೆ, ಬಟ್ ಎಲ್ಲರೂ ಕುಡಿತಾರೆ. ಆಮೇಲೆ ಆಟಿ ಅಮಾವಾಸ್ಯೆಯ ಅಡುಗೆ ಏನಾದರೂ ಬೆಳಗ್ಗಿನ ಉಪಹಾರ ಮೆಂತ್ಯ ಗಂಜಿ ಇಲ್ಲಾಂದರೆ ಪತ್ರೊಡೆ ಅಂತ ತಿಂಡಿಯನ್ನು ಮಾಡಿರ್ತಾರೆ. ಇದು ಅಮಾವಾಸ್ಯೆ ದಿನದ ವಿಶೇಷವಾಗಿತ್ತು. ಇಷ್ಟೊತ್ತು ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Thank you all.